ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಸಾಯಂಕಾಲ snacks ಗಾಗಲಿ, ಮಕ್ಕಳು ಕೇಳಿದಾಗ, ಮತ್ತು ಬೇಗನೆ ಯಾರಾದರೂ ನೆಂಟರು ಬಂದಾಗ, ಮತ್ತು ಈವ್ನಿಂಗ್ ಚಳಿ ಆದಾಗ ಇದನ್ನು ಹ್ಯಾಪಿಯಾಗಿ ಈಸಿಯಾಗಿ ತಿನ್ಬೋದಾದಂತಹ ಬಿಸಿ ಬಿಸಿಯಾದ ಸಬ್ಬಕ್ಕಿ ಸೊಪ್ಪು ಸಬ್ಬಕ್ಕಿ ಸೊಪ್ಪಿನ ಬೋಂಡವನ್ನು ಮಾಡ್ತಾಯಿದ್ದೀವಿ. ಬೋಂಡ ಅಥವಾ pakora ಯಾವುದಾದ್ರೂ ಇರ್ಬೋದು. ಈಸಿಯಾಗಿ ಹೆಲ್ತಿಯಾಗಿ ಇದನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋಲಿ ನೋಡೋಣ. ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಡು ಮಾಡಿದ್ರೆ ಸಾಕು, ತುಂಬ ಪರಿಮಳವಾದ ಘಮ ಘಮ ತಕ್ಕವಾದ ಕ್ರಿಸ್ಪ್, ಆಚೆ ಕಡೆ ಕ್ರಿಸ್ಪಿ ಒಳಗಡೆ ಸಾಫ್ಟಾಗಿ ನೀಟಾಗಿ ಮಾಡುವಂತಹ ನಾವು ಬೋಂಡಾನ ರೆಸಿಪಿನ ಈ ವಿಡಿಯೋಲಿ ನೋಡೋಣ. ನಮ್ಮ ಚಾನಲ್ ಯಾರಾದರೂ ಮೊದಲ ಸರಿ ನೋಡ್ತೀರಿ, ನಮ್ಮ ಚಾನಲ್ನ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಕಡಲೆ ಹಿಟ್ಟು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡಿದ್ದೀನಿ. ಒನ್ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮತ್ತು ಒಂದು ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಜೀರಿಗೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಮತ್ತು ಒಂದು ಸ್ವಲ್ಪ ಇಂಗು ಇಂಗು ಹಾಕೋದ್ರಿಂದ ತುಂಬ ಗ್ಯಾಸ್ ಬರಲ್ಲ, ಗ್ಯಾಸ್ ಫಾರ್ಮ್ ಆಗಲ್ಲ, ಅದಕ್ಕಾಗಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು ಒಂದು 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 ಇಡೀ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ದೊಡ್ಡ ಈರುಳ್ಳಿನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟು ತೊಗೊಂಡಿದ್ದೀನಿ. ಫ್ರೆಶ್ ಆಗಿ ವಾಶ್ ಮಾಡಿಕೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಬ್ಬಕ್ಕಿ ಸೊಪ್ಪು ತುಂಬ ಸ್ಮೆಲ್ಲು ತುಂಬ ಪರಿಮಳ ಕೊಡುತ್ತೆ, ಸೂಪರಾಗಿರುತ್ತೆ. ಯಾವಾಗಾದರೂ ಈ ಥರ ಒಂದು ಸರಿ ಮಾಡ್ಕೊಂಡು ತಿಂದು ನೋಡಿ, ಈಸಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೀವು ಪುದೀನನೂ ಸಬ್ಬಕ್ಕಿ ಸೊಪ್ಪು ಮತ್ತು ಜೀರಿಗೆ ಈ ಮೂರು ಕಾಂಬಿನೇಷನಿಂದ ಒಳ್ಳೆ ಪರಿಮಳ ಬರುತ್ತೆ. ಸೊ ತಪ್ಪದೇ ಈ ಮೂರನ್ನು ಮರ್ತೋಗ್ದಿರ ಹಾಕ್ಬಿಟ್ಟು ಮಾಡಿ, ಸಖತ್ತಾಗಿರುತ್ತೆ. ನೋಡಿ, ಇವಾಗ ಇದರಲ್ಲೆಲ್ಲ ಡ್ರೈ ಆಗಿ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಆನಿಯನ್ನಲ್ಲಿರೋ ವಾಟರೆಲ್ಲ ಇದಕ್ಕೆಲ್ಲ ಹಿಟ್ಟಿಗೆ ಹಿಡ್ಕೊಳ್ಳುತ್ತೆ. ಸೊ ಇವಾಗೆಲ್ಲ ಕಲಸಿ ಇಟ್ಕೊಂಡಿದ್ವಲ್ಲ, ಇವಾಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ವಾಟರ್ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಒಂದೇ ಸಾರಿ ವಾಟರ್ ಹಾಕಿದ್ರೆ ಫುಲ್ ತೆಳ್ಳಗಾಗುತ್ತೆ, ಎಲ್ಲ ಫುಲ್ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವಾಟರ್ ಹಾಕ್ಕೊಂಡು ವಾಟರ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಬೇಕು ಅಂದರೆ ಸೇರಿಸ್ಕೊಂಡು ಹಾಕ್ಕೊಳ್ಳೋಣ. ನೋಡಿ, ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು, ಒಂದು ಸ್ವಲ್ಪ ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಬೋಂಡ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಜಾಸ್ತಿ ತೆಳ್ಳಗೂ ಹಾಕ್ಬಾರ್ದು, ಜಾಸ್ತಿ ಗಟ್ಟಿಗೂ ಸೇರಿಸ್ಕೋಬಾರ್ದು. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಆಗಿ ಉಂಡೆಗಳೆಲ್ಲೂ ಇಳ್ದಿರ ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡು ಈ ಥರ ಇಟ್ಬಿಟ್ಟು ಇವಾಗ ನಾವು ಇದನ್ನು ಸೈಡ್ಗೊಂಡು ಇಟ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಆಯಿಲನ್ನು ಬಿಸಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಯಲ್ಲಿ ಫುಲ್ ಆಯಿಲನ್ನು ಇಟ್ಕೊಂಡು ಅದು ಫುಲ್ ಬಿಸಿ ಆಗ್ತಾಯಿದೆಯಲ್ಲ, ಆ ಟೈಮಲ್ಲಿ ನಾವಿವಾಗ ಈ ಬೋಂಡನ ಪ ಅಥವಾ pakora ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ನೋಡಿ, ಮೀಡಿಯಮ್ ಫ್ಲೇಮನ್ನು, ಹೈ ಫ್ಲೇಮ್ ಇರುತ್ತಲ್ಲ ಅದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಎಲ್ಲನೂ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ನೋಡಿ, ಈ ಥರ ಹಾಕ್ಕೊಂಡು ಕಲ್ಸೋಕೆ ಹೋಗಬೇಡಿ. ಒಂದು ಟೂ ಮಿನಿಟ್ಸ್ ಆದಮೇಲೆ ನೋಡಿ ಕಲರೆಲ್ಲ ಚೇಂಜ್ ಆಗುತ್ತೆ. ಇವಾಗ ಈ ಕಡೆಯಿಂದ ಆ ಕಡೆಗೆ ಸ್ವಲ್ಪ ತ ಫುಲ್ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಒಳಗಡೆ ಕೂಡ ನೀಟಾಗಿ ನೀಟಾಗಿ ಬೇಯುತ್ತೆ. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಯ್ತಲ್ವ, ಫುಲ್ ಎಲ್ಲ ಗೋಲ್ಡನ್ ಕಲರ್ ಬಂದುಬಿಡ್ತಾಯಿದೆ. ಈ ಟೈಮಲ್ಲಿ ಎಲ್ಲನೂ ನಾವು ತೆಕ್ಕೊಂಡ್ಬಿಡೋಣ. ಒಂದೊಂದಾಗಿ ತೆಕ್ಕೊಂಡು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲ ಒಂದೊಂದಾಗಿ ತೆಕ್ಕೊಂಡ್ಬಿಡಿ. ಆಯಿಲೆಲ್ಲ ನೀಟಾಗಿ ಡ್ರಾಪ್ ಆಗೋವರೆಗೂ ಇಟ್ಕೊಂಡು ಮತ್ತೆ ತೆಗೆದುಬಿಟ್ಟು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಂಡು ಸಾಯಂಕಾಲ ಟೀ ಹೊತ್ತಿಗೆ ಏನಂತ ನಮಗೆ ಯಾವಾಗಾದರೂ ಫ್ರೀ ಆದಾಗ ಈ ಥರ ಒಂದು ಸರಿ ಸಬ್ಬಕ್ಕಿ ಸೊಪ್ಪನ್ನು ತೊಗೊಂಬಂದು ಹೆಲ್ದಿಯಾಗಿ ಮನೆಯಲ್ಲಿ ಆರಾಮಾಗಿ ಈ ಥರ ಬೋಂಡ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೋಡಿ, ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟು.